ಮಿತ್ರರೇ, ಇವತ್ತಿನ ವಿಡಿಯೋ ಟಾಪಿಕ್ 7-11-2025ರಂದು ನಡೆದ ಧಾರವಾಡ ನೂತನ ನಗರ ಸಾರಿಗೆ ಬಸ್ ನಿಲ್ದಾಣ ಉದ್ಘಾಟನೆ ಮತ್ತು ಹುಬ್ಬಳ್ಳಿ ನವೀಕೃತ ಕೇಂದ್ರ ಬಸ್ ನಿಲ್ದಾಣ ಉದ್ಘಾಟನೆ ಬಗ್ಗೆ ಇರುತ್ತದೆ. ದಿನಾಂಕ 7-11-2025ರಂದು ಧಾರವಾಡ ನೂತನ ನಗರ ಬಸ್ ನಿಲ್ದಾಣ ಹಾಗೂ ಹುಬ್ಬಳ್ಳಿಯ ನವೀಕೃತ ಕೇಂದ್ರ ಬಸ್ ನಿಲ್ದಾಣಗಳ ಉದ್ಘಾಟನೆ ಮತ್ತು ಅಪಘಾತ ರಹಿತ ಸೇವೆ ಸಲ್ಲಿಸಿದ ಸಂಸ್ಥೆಯ ಚಾಲನಾ ಸಿಬ್ಬಂದಿಗಳಿಗೆ ಬೆಳ್ಳಿ ಪದಕ ವಿತರಣಾ ಸಮಾರಂಭ ವಿಜೃಂಭಣೆಯಿಂದ ನಡೆಯಿತು. ಸಾರಿಗೆ ಸಚಿವ ಸನ್ಮಾನ್ಯ ಶ್ರೀ ರಾಮಲಿಂಗಾರೆಡ್ಡಿಯವರು ಹಾಗೂ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ NWKRTC ಅಧ್ಯಕ್ಷರಾದ ಶ್ರೀ ರಾಜು ಕಾಗೆ ಹಾಗೂ MLC Shri Mahesh Tenginakai, Shri FH ಜಂಗಪ್ಪನವರ್ ಈ ಬಸ್ ನಿಲ್ದಾಣಗಳನ್ನು ಲೋಕಾರ್ಪಣೆ ಮಾಡಿದರು ಹಾಗೂ ಉದ್ಘಾಟಿಸಿದರು. ಈ ಸಂದರ್ಭದಲ್ಲಿ ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ಶಬ್ದಚಿತ್ರಗಳು ಮದಮೋಹಕವಾಗಿದ್ದವು. ಎಲ್ಲರೂ ಕನ್ನಡ ರಾಜ್ಯೋತ್ಸವ ವಿಜೃಂಭಿಸಿ ಆಚರಣೆ ಮಾಡಿದರು.
ಒಂದು ನಿರೀಕ್ಷೆ ಇತ್ತು. ಬಹುತೇಕ ನಮ್ಮ ಇಂದಿನ ಈ ಸಾಮಾಜಿಕ ವ್ಯವಸ್ಥೆಯಲ್ಲಿ ಯಾವ ಸರ್ಕಾರಗಳು ಆಡಳಿತವನ್ನು ಮಾಡ್ತಾವೋ ಅಂತ ಆಡಳಿತ ಸರ್ಕಾರದ ಜವಾಬ್ದಾರಿ ಕೂಡ ಇರ್ತದೆ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವಂಥದ್ದು. ಆದರೆ ಇಷ್ಟೊಂದು ಸುಂದರವಾದಂತಹ ಭವ್ಯವಾದಂತಹ ನೂತನ ಬಸ್ ನಿಲ್ದಾಣದ ನವೀಕರಣಗೊಂಡಂತಹ ನೂತನ ಬಸ್ ನಿಲ್ದಾಣ ಇವತ್ತು ನಮ್ಮ ಕಣ್ಮನವನ್ನು ಸೆಳೀತಾ ಇದೆ. ಪ್ರತಿಯೊಂದು ಸರ್ಕಾರದ ಕೂಡ ಜವಾಬ್ದಾರಿ ಇರ್ತದೆ ಜನರಿಗೆ ಮೂಲಭೂತ ಸೌಕರ್ಯಗಳನ್ನು ಒದಗಿಸಬೇಕಾದದ್ದು. ಅಂತಹ ಯೋಜನೆಗಳನ್ನು ರೂಪಿಸಿ ಅವುಗಳನ್ನು ಆಡಳಿತ ಯಂತ್ರದ ಮೂಲಕ ಸರ್ಕಾರಗಳು ಅನುಷ್ಠಾನಗೊಳಿಸ್ತವೆ. ಆದರೆ ಯಾವಾಗ ಇಂಥ ಯೋಜನೆ
MD Priyanka NWKRTC ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿ, Dharwad Bus stand 13.11 ಕೋಟಿ Hubli Bus stand ನವೀಕೃತ 23.48 ಕೋಟಿಯಲ್ಲಿ ನಿರ್ಮಾಣಗೊಂಡಿದೆ. ಇದು 13 ಎಕರೆ ವಿಸ್ತರಣೆ ಆಗಿದೆ ಮತ್ತು ಈ ವರ್ಷ 700 ಬಸ್ ಸೇರ್ಪಡೆಗೊಳ್ಳಲಿವೆ ಮತ್ತು 300 ಬಸ್ಸುಗಳನ್ನು ಖರೀದಿ ಮಾಡಲು ಯೋಜಿಸಲಾಗಿದೆ ಎಂದು ಹೇಳಿದರು. ಕೆಲವೊಂದು ಬಸ್ಸುಗಳು NWKRTCಯಲ್ಲಿ ಲೊಕೇಶನ್ ಟ್ರ್ಯಾಕಿಂಗ್ CC camera ಅಳವಡಿಸಲಾಗಿದೆ. 250 ಬಸ್ಸು ಎಲೆಕ್ಟ್ರಿಕ್ ಬಸ್ಸು ಮಂಜೂರಾಗಿದೆ ಎಂದು ಹೇಳಿದರು. ಮತ್ತು ಬೆಳ್ಳಿ ಪದಕ ವಿಜೇತ ಚಾಲಕರಿಗೆ ಬೆಳ್ಳಿ ಪದಕ ವಿತರಣೆ ಮಾಡಿದರು. ಹಾಗೂ ನೌಕರರ ಕುಟುಂಬ ಕಲ್ಯಾಣ ಯೋಜನೆ ಅಡಿಯಲ್ಲಿ 5 ಲಕ್ಷ ರೂಪಾಯಿಗಳನ್ನು ಮತ್ತು ಅಪಘಾತ ರಹಿತ ಚಾಲಕರಿಗೆ 1 ಕೋಟಿ ರೂಪಾಯಿಗಳನ್ನು ಕೊಡುವ ಕಾರ್ಯಕ್ರಮ ಕೈಗೊಳ್ಳಲಾಗಿದೆ ಎಂದು ಹೇಳಿದರು.
ಹುಬ್ಬಳ್ಳಿ ಧಾರವಾಡ ಜನರ ಬಹುದಿನ ಬೇಡಿಕೆಯಾದಂಥ ಹುಬ್ಬಳ್ಳಿ ಮತ್ತು ಧಾರವಾಡ ನಗರ ವಿಶೇಷ ಅನುದಾನದಲ್ಲಿ ನಿರ್ಮಿಸಲಾದ ಈ ಎರಡು ಬಸ್ ನಿಲ್ದಾಣಗಳನ್ನು ಉದ್ಘಾಟಿಸೋದಕ್ಕೆ ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಧಾರವಾಡ ನೂತನ ನಗರ ಬಸ್ ನಿಲ್ದಾಣವನ್ನು ಸರ್ಕಾರದ ನಗರ ಭೂ ಸಾರಿಗೆ ನಿರ್ದೇಶನಾಲಯ ಡಟ್ ಅವರ 50% ಫಂಡ್ ಒಂದಿಗೆ ನಮ್ಮ ಆಂತರಿಕ ಸಂಪನ್ಮೂಲ ಎರಡೂ ಸೇರಿ ಸುಮಾರು 13 ಕೋಟಿ 11 ಲಕ್ಷ ವೆಚ್ಚದಲ್ಲಿ ಹೊಸದಾಗಿ ನಿರ್ಮಿಸಲಾಗಿದೆ. ಇವತ್ತು ಅದನ್ನು ಉದ್ಘಾಟಿಸಲಾಗಿದೆ. ಈ ನಿಲ್ದಾಣದಿಂದ ಸುಮಾರು 988 ಬಸ್ಸುಗಳು, ಸುಮಾರು 40,000ಕ್ಕಿಂತ ಹೆಚ್ಚು ಪ್ರಯಾಣಿಕರು ಪ್ರತಿದಿನ ಪ್ರಯಾಣ ಮಾಡಲಿದ್ದಾರೆ. ಅದರಲ್ಲಿ ಸುಮಾರು 15 ವಾಣಿಜ್ಯ ಮಳಿಗೆಗಳು ಕೂಡ ಹೊಂದಿದೆ. ಅದೇ ರೀತಿ ಹುಬ್ಬಳ್ಳಿಯಲ್ಲಿ ನಿರ್ಮಿಸಲಾದ ಗೋಕುಲ್ ರಸ್ತೆಯಲ್ಲಿರುವ ಈ ಕೇಂದ್ರ ಬಸ್ ನಿಲ್ದಾಣವು ಸುಮಾರು 23 ಕೋಟಿ 48 ಲಕ್ಷ ವೆಚ್ಚದಲ್ಲಿ ನಿರ್ಮಿಸಲಾಗಿದೆ. ಈ ಬಸ್ ನಿಲ್ದಾಣ ಸುಮಾರು 13 ಏಕರ್ ವಿಸ್ತಾರ ಹೊಂದಿದೆ. ಈ ಬಸ್ ನಿಲ್ದಾಣದಲ್ಲಿ ಸುಮಾರು 1188 ಬಸ್ಸುಗಳು ಪ್ರತಿದಿನ ನಿರ್ಗಮನವಾಗಿದೆ. ಈ ಬಸ್ ನಿಲ್ದಾಣವನ್ನು ಸುಮಾರು 60,000 ಜನ ಪ್ರತಿದಿನ ಉಪಯೋಗಿಸಿದ್ದಾರೆ. ಈ ನಿಲ್ದಾಣದಲ್ಲಿ 29 ಮಳಿಗೆಗಳ ಸೇರಿ ಪ್ರತಿ ವರ್ಷ 4 ಕೋಟಿಯನ್ನು ಅಂದಾಜು ನಮ್ಮ ವಾಣಿಜ್ಯ ಆದಾಯವನ್ನು ಗಳಿಕೆಯಾಗಲಿದೆ. ಕಳೆದ 2 ವರ್ಷದಲ್ಲಿ ಮಾತ್ರ 2023 ಮತ್ತು 24ರಿಂದ ಇಲ್ಲಿವರೆಗೆ ಸುಮಾರು 163 ಕೋಟಿ ವೆಚ್ಚದಲ್ಲಿ 81 ಕಾಮಗಾರಿಗಳನ್ನು ಸರ್ಕಾರ ಬಂಡವಾಳ ವೆಚ್ಚ, ನಮ್ಮ ಆಂತರಿಕ ಸಂಪನ್ಮೂಲ ಮತ್ತು ಡೆಲ್ಟ್ ಗ್ರಾಂಟ್ ಸಹಯೋಗದೊಂದಿಗೆ ನಾವು ಸಾರ್ವಜನಿಕರ ಉಪಯೋಗಕ್ಕಾಗಿ ನಮ್ಮ ಘಟಕಗಳು ಮತ್ತು ಬಸ್ ನಿಲ್ದಾಣವನ್ನು ಮೇಲ್ದರ್ಜಿಸುವ ಕಾಮಗಾರಿಗಳನ್ನು ಕೈಗೊಳ್ತಾ ಇದ್ದೀವಿ. ಇದರ ಜೊತೆಗೆ 2023ರಿಂದ ಇಲ್ಲಿಯವರೆಗೆ ಸುಮಾರು 856 ಹೊಸ ವಾಹನಗಳನ್ನು ನಮ್ಮ ಸಂಸ್ಥೆಯಲ್ಲಿ ಸೇರ್ಪಡಲಾಗಿದೆ. ಅದರಲ್ಲಿ ಈ ವರ್ಷ ವಿಶೇಷವಾಗಿ ನಮ್ಮ ಸಚಿವರು ಮತ್ತು ಅಧ್ಯಕ್ಷರವರ ಪ್ರಯತ್ನದಿಂದ 700 ಹೊಸ ಗಾಡಿಗಳು ನಮ್ಮ ಸಂಸ್ಥೆಗೆ ಹಂಚಿಕೆಯಾಗಿದೆ. ಅದರ ಪೈಕಿ ಸುಮಾರು 300 ಗಾಡಿಗಳನ್ನು ನಾವು ಖರೀದಿ ಮಾಡುವ ಪ್ರಕ್ರಿಯೆಯಲ್ಲಿ ಜಾರಿಯಲ್ಲಿದೆ. ಇದರ ಜೊತೆಗೆ 150 ವಾಹನಗಳಿಗೆ ನಮಗೆ ಆಡಳಿತ ಅನುಮೋದನೆ ಕೂಡ ದೊರಕಿದೆ. ಇದು ಅಲ್ಲದೆ ಸುಮಾರು 45 ವಾಹನಗಳು, ಅದರಲ್ಲಿ 20 ಪಲ್ಲಕ್ಕಿ ನಾನ್ ಎಸಿ ಸ್ಲೀಪರ್, 14 ಎಸಿ ಸ್ಲೀಪರ್ ಮತ್ತು 11 ನಗರ ಸಾರಿಗೆ ಬಸ್ಗಳನ್ನು ಕೂಡ ನಾವು ನಮ್ಮ ಸಂಸ್ಥೆಯಲ್ಲಿ ಸೇರ್ಪಡೆ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ 11 ನಗರ ಸಾರಿಗೆ ಬಸ್ಗಳನ್ನು ಕೂಡ ನಾವು ಲೋಕಾರ್ಪಣೆ ಮಾಡಿದ್ದೀವಿ. ಈ ಬಸ್ಗಳಲ್ಲಿ ಅಡ್ವಾನ್ಸ್ಡ್ BS6 ಟೆಕ್ನಾಲಜಿಯಲ್ಲಿ ಸೇರಿದಂತೆ CCTV cameras, vehicle location tracking device, fire control system ಮತ್ತು ಅದು ಅಲ್ಲದೆ vehicle tracking devices and panic button ಸೇರಿ ಎಲ್ಲ ಆಧುನಿಕ ವಿಶೇಷತೆಗಳನ್ನು ಹೊಂದಿದೆ. ಇದು ಅಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಹುಬ್ಳಿ, ಧಾರವಾಡ ಮತ್ತು ಬೆಳಗಾವಿ ಸೇರಿ 200 ಎಲೆಕ್ಟ್ರಿಕ್ ಬಸ್ಸುಗಳು ಕೂಡ ಮಂಜೂರಿಯಾಗಿದೆ. ನಮ್ಮ ಈ ಸಮಾರಂಭದಲ್ಲಿ ಅಪಘಾತ ರಹಿತ ಚಾಲಕರಿಗೆ ಸನ್ಮಾನ ಮಾಡುವ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. 2023-24 ವರ್ಷದ, 22-23, 23-24 ವರ್ಷದ ಸೇರಿ 79 ಚಾಲಕರಿಗೆ ಬೆಳ್ಳಿ ಪದಕವನ್ನು ಕೂಡ ನಾವು ಇವತ್ತು ವಿತರಣೆ ಮಾಡ್ತಾ ಇದ್ದೀವಿ. ಇವತ್ತು ವಿಶೇಷವಾಗಿ smart Android based ETMs, electronic ticketing machines ಅನ್ನು ನಾವು ಶುರು ಮಾಡ್ತಾ ಇದ್ದೀವಿ. ನಮ್ಮ ಸಂಸ್ಥೆ ವಾಹನಗಳಲ್ಲಿ ಪ್ರಯಾಣ ಮಾಡುವ ಸಾರ್ವಜನಿಕರು ಈ ನಂತರ ಡೈನಮಿಕ್ QR code ಮತ್ತೆ debit card, credit card, RFID, national common mobility card ಅನ್ನು ಸೇರಿ ಕೂಡ ಯೂಸ್ ಮಾಡಿ ನಮ್ಮಲ್ಲಿ ಪ್ರಯಾಣ ಇವತ್ತು ತರಿಸ್ತಾ ಇದ್ದೀವಿ. ಇದು ಅಲ್ಲದೆ ನಮ್ಮ ಸಂಸ್ಥೆಯಲ್ಲಿ ಕೆಲಸ ಮಾಡುವಾಗ ತೀರೋಗುವ ಒಂದು ಸಂದರ್ಭದಲ್ಲಿ ನಮ್ಮ ನೌಕರರಿಗೆ ಕುಟುಂಬ ಕಲ್ಯಾಣ ನಿಧಿ ವತಿಯಿಂದ ಒಂದು 5 ಲಕ್ಷ.
ಮುಖ್ಯ ಘಟ್ಟಕ್ಕೆ ಪ್ರವೇಶಿಸ್ತಾ ಇದ್ದೀವಿ. ಅದು ಈ ಕಾರ್ಯಕ್ರಮದ ಉದ್ಘಾಟನೆ. ಜ್ಯೋತಿ ಪ್ರಜ್ವಲನೆಯ ಮೂಲಕ ಈ ಕಾರ್ಯಕ್ರಮವನ್ನು ಉದ್ಘಾಟಿಸಬೇಕು ಅಂತ ಹೇಳಿ ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಮಾನ್ಯ ಕಾರ್ಮಿಕ ಸಚಿವರಾದಂತಹ ಶ್ರೀ ಸಂತೋಷ್ ಲಾಡ್ ಅವರನ್ನ ವಿನಂತಿ ಮಾಡ್ಕೋತೇನೆ. ಜೊತೆಗೆ ಎಲ್ಲ ವೇದಿಕೆ ಮೇಲಿನ ಗಣ್ಯರು ಕೂಡ ಈ ಕಾರ್ಯಕ್ರಮದ ಭಾಗ ಆಗಬೇಕು ಅಂತ ಹೇಳಿ ಎಲ್ಲರಲ್ಲೂ ಕೂಡ ನಾನು ಅತ್ಯಂತ ವಿನಮ್ರವಾಗಿ ವಿನಂತಿಯನ್ನು ಮಾಡ್ಕೋತಾ ಇದ್ದೇನೆ. ಜ್ಯೋತಿ ಸಮೃದ್ಧಿಯ ಸಂಕೇತ ಅಂತ ಹೇಳ್ತಾರೆ. ಅಂತ ಸಮೃದ್ಧಿ ಎಲ್ಲರಿಗೂ ದಕ್ಕಬೇಕು, ಒಂದು ಆರೋಗ್ಯಪೂರ್ಣ ಸಮಾಜ ನಿರ್ಮಾಣ ಆಗಬೇಕು ಅನ್ನುವಂತಹ ಸಾಂಕೇತಿಕ ಆಶಯದೊಂದಿಗೆ ಕಾರ್ಯಕ್ರಮಗಳನ್ನ ದೀಪ ಬೆಳಗಿಸಿ ಉದ್ಘಾಟಿಸುವುದು ವಾಡಿಕೆ. ಇವತ್ತು ಕೂಡ ಆ ವಾಡಿಕೆಯನ್ನ ಆ ಪರಂಪರೆಯನ್ನ ಮುಂದುವರಿಸ್ತಾ ಇದ್ದಾರೆ ವೇದಿಕೆ ಮೇಲಿನ ಗಣ್ಯರು.
ಒಂದು ವಿಶೇಷ ಸನ್ನಿವೇಶ ಆಗಿದೆ ಸಾಹೇಬ್ರಿ. ಇವತ್ತು ನಾವು ಮೊದಲು ಹಳೆ ಬಸ್ ನಿಲ್ದಾಣ ಅಂತಂದು ಹೇಳಿ ಅಯೋಧ್ಯೆ ಹೋಟೆಲ್ ಹೇಳ್ತಿದ್ವಿ. ಈಗೇನಾಯ್ತು, ಹೊಸ ಬಸ್ ನಿಲ್ದಾಣ ಅಂತೇಳಿ ಗೋಕುಲ್ ರೋಡ್ ಬಸ್ ನಿಲ್ದಾಣ ಹೊಸದನ್ನಾಕತ್ವಿ. ಅದು ನಮ್ಮ ಹಿಂದೆ ಸರ್ಕಾರ ಇದ್ದಂಥ ಸಂದರ್ಭದಲ್ಲಿ, ಮಾನ್ಯ ಶೆಟ್ಟರ್ ಮಂತ್ರಿಗಳಿದ್ದಂಥ ಸಂದರ್ಭದಲ್ಲಿ ಅದನ್ನು ತೆಗೆದುಕೊಂಡು ನವೀಕೃತ ಮಾಡಿ ನಮ್ಮ ಸ್ಮಾರ್ಟ್ ಸಿಟಿ ಅನುದಾನದಲ್ಲಿ ಅದನ್ನು ಡೆವಲಪ್ಮೆಂಟ್ ಮಾಡಿ ಹಳೆ ಬಸ್ ನಿಲ್ದಾಣವನ್ನು ಹೊಸ ಬಸ್ ನಿಲ್ದಾಣವನ್ನು ಮಾಡಿದ್ವಿ. ಅವಾಗ ಅದು ಹೊಸ ಬಸ್ ನಿಲ್ದಾಣ ಆಯ್ತು, ಇದು ಹಳೆ ಬಸ್ ನಿಲ್ದಾಣ ಆಯ್ತು. ಈಗ ಇದನ್ನು ನವೀಕೃತಗೊಳಿಸೋ ಮುಖಾಂತರ ಅದು ಹೊಸ ಬಸ್ ನಿಲ್ದಾಣ ಆಯ್ತು, ಇದು ಹೊಸ ಬಸ್ ನಿಲ್ದಾಣ ಆಗೋ ಮುಖಾಂತರ.
ನಮ್ಮ ಡ್ರೈವರ್ಗಳು, ಕಂಡಕ್ಟರ್ಗಳು, ನಮ್ಮ ಡ್ರೈವರ್ ಕರ್ನಾಟಕದಲ್ಲಿ ಡ್ರೈವಿಂಗ್ ಮಾಡಿದ್ದಾದ್ರೆ ನಾವು ಇಡೀ ಜಗತ್ತಿನಲ್ಲಿ ಡ್ರೈವಿಂಗ್ ಮಾಡ್ತಾನೋ ಅಂತ ಮಾತನ್ನು ಹೇಳ್ಬೇಕಾದೈತಿ. ಯಾಕಂದ್ರೆ ನಿಯಮಾವಳಿಯಲ್ಲಿ ಯಾರೂ ಪಾಲ್ಸೋದಲ್ಲ. ಯಾರು ಯಾವಾಗ ಅಡ್ಡ ಬರ್ತಾರೋ, ನಮ್ಮ ರಸ್ತೆಗಳ, ನಮ್ಮ ವ್ಯವಸ್ಥೆಗಳ, ಇಷ್ಟು ಜನದಟ್ಟಣೆ, ಇಲ್ಲೂ ಸಹಿತ ಆಕ್ಸಿಡೆಂಟ್ ರಹಿತವಾಗಿ 77 ಜನ ಇವತ್ತು ಬೆಳ್ಳಿ ಪದಕ ತಗೊಂಡಲ್ಲ, ಅವರಿಗೆ ಅದು ಯಾವ ಚಕ್ರ ಮಿಲಿಟರಿಯಲ್ಲಿ ಪರಮವೀರ ಚಕ್ರ ಕೊಟ್ಟರು ಕಡಿಮೆ ಐತೆ ಅಂತ ನಾ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇವತ್ತು ನಮ್ಮ ಸಿಬ್ಬಂದಿಯವರ ಬೇಡಿಕೆ ಬಹಳ ದಿವಸದಿಂದ ಇದೆ. ಅದನ್ನು ಆಗಸ್ಟ್ 4ನೇ ತಾರೀಕು ಮುಖ್ಯಮಂತ್ರಿಗಳು ಮತ್ತು ಸಾರಿಗೆ ಮಂತ್ರಿಗಳು, ನಾವು MD ಅವರು, ಎಲ್ಲ MD ಅವರು, 4 ಸಂಸ್ಥೆ MD ಅವರು ಅಲ್ಲಿ ಸಂಧಾನವನ್ನು ಮಾಡಲಿಕ್ಕೆ ಬಹಳ ಪ್ರಯತ್ನವನ್ನು ಮಾಡಿದೆವು. ಆದರೆ ಆ ದಿವಸ ಆಗಲಿಲ್ಲ. ಇನ್ನು ಮುಂದೆ ಸಹಿತ ಆ ನೌಕರರ ಬೇಡಿಕೆಯನ್ನು ಬಹಳ ದಿನ ತೆಗೆದುಕೊಳ್ಳದೆ ನಾನು ನಮ್ಮ ಸಾರಿಗೆ ಸಚಿವರಲ್ಲಿ ವಿನಂತಿಯನ್ನು ಮಾಡ್ಕೋತೀನಿ. ಅದನ್ನು ಏನಾದರೂ ಮಾಡಿ ಇತ್ಯರ್ಥ ಮಾಡಿ ಅವರಿಗೆ ನ್ಯಾಯ ದೊರಕಿಸಿಕೊಡ್ಬೇಕು ಅನ್ನುವಂಥ ವಿನಂತಿಯನ್ನು ನಿಮ್ಮ ಮುಖಾಂತರ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಇವತ್ತು ಜೊತೆ ಜೊತೆಗೆ ಸರ್ ಅಷ್ಟು ಕಷ್ಟನೇ ಐತಿ. ನಾನೊಬ್ಬ ಅಧ್ಯಕ್ಷ ಆಗಿ ಮತ್ತೆ ಅದನ್ನು ಹೇಳಿಲ್ಲ ಅಂದ್ರೆ ತಪ್ಪಾಗ್ತೈತಿ. ನಂದು ಜವಾಬ್ದಾರಿ ಇದೆ, ನಿಮ್ಮದು ಇದೆ, ಸಂತೋಷ್ ಲಾಡ್ದು ಇದೆ, ಎಲ್ಲ ಮೇಲೆ ಕೂತಾರ್ದು ಎಲ್ಲಾರ್ದು ಇದೆ. ನನ್ನ ಒಣ ಯಾಕೆ ತಗೊಂಡು ಬೀಳ್ತಾರೆ. ಅದಕ್ಕಾಗಿ ಇಲ್ಲಿ ನಾವು 19ರಲ್ಲಿ ಸರಿ ಬರುವ ಸಂದರ್ಭದಲ್ಲಿ ತೆಂಗಿನಕಾಯಿ ಅವರು ನಮ್ಮನ್ನ ಅಡ್ಡ ಆದ್ರಲ್ಲಿ ಅಲ್ಲಿ 2814ನ್ನು ನಾವು ಅವಾಗ ತಗೋಬೇಕು ಅನ್ನುವಂಥ ಅಧಿಸೂಚನೆಯನ್ನು ಹೊರಡಿಸಿದ್ದೆವು. ಆದ್ರೆ ಅದು ತೆಗೆದುಕೊಂಡದ್ದು 1,000 ಮಾತ್ರ. ಇನ್ನೂ 1814 ಜನರನ್ನ ಅವರು ತಗೋಬೇಕು. ಈಗ ನಾವೇನು ಗುತ್ತಿಗೆದಾರರನ್ನು ತಗೊಳಕತ್ತಿದ್ದೀವಿ, ಅವ್ರಿಗಿಂತ ಇವ್ರನ್ನ ತಗೊಂಡು ಒಂದು ಅವರಿಗೆ ಸೇವೆ ಮಾಡಲಿಕ್ಕೆ ಅನುವು ಮಾಡಿ ಕೊಡಬೇಕು ಅನ್ನುವಂಥ ವಿನಂತಿಯನ್ನು ಈ ಸಂದರ್ಭದಲ್ಲಿ ಮಾಡ್ಕೊಳ್ಳಿಕ್ಕೆ ಬಯಸ್ತೇವೆ. ಇವತ್ತು ನಮ್ಮ ಬಸ್ಗಳು ಈಗಾಗಲೇ ನಾವು 700 ಬಸ್ಗಳಿಗೆ ನೀವು ಆಡಳಿತಾತ್ಮಕ ಅನುಮೋದನೆಯನ್ನು ಕೊಟ್ಟಿದ್ದೀರಿ. ಈಗ 300 ಬಸ್ಗಳಿಗೆ ನಾವು ಈಗಾಗಲೇ ಟೆಂಡರ್ ಪ್ರಕ್ರಿಯೆಯನ್ನು ಮಾಡಿದ್ದೀವಿ. ಒಂದು 15
ಅದನ್ನ ಈಗ ಚಾಲನೆಯನ್ನು ಕೂಡ ಬಿಡುಗಡೆಯನ್ನು ಮಾಡಲಿದ್ದಾರೆ. ಹೊಸ ಸ್ಮಾರ್ಟ್ ಎಟಿಎಂ ಚಾಲನೆ, ಎಲೆಕ್ಟ್ರಾನಿಕ್ ಟಿಕೆಟಿಂಗ್ ಯಂತ್ರಗಳನ್ನು ಪರಿಚಯಿಸಿದ್ದು, ಅದರಿಂದ ಎಲ್ಲ ಅನುಸೂಚಿಗಳನ್ನು ಎಟಿಎಂಗಳನ್ನು ಬಳಸಿ ಕಾರ್ಯಾಚರಿಸಲಾಗುತ್ತಿದೆ. ಇತ್ತೀಚಿನ ದಿನಗಳಲ್ಲಿ ಬಸ್ ಟಿಕೆಟಿಂಗ್ ತಂತ್ರಜ್ಞಾನ ಮಹತ್ತರವಾಗಿ ಬದಲಾಗಿದ್ದು, ಸ್ವಯಂಚಾಲಿತ ಶುಲ್ಕ ಸಂಗ್ರಹಣೆ ವ್ಯವಸ್ಥೆಯನ್ನ ಈ ಕಾರ್ಡ್ ಮೌಲ್ಯೀಕರಣದಂತಹ ವೈಶಿಷ್ಟ್ಯಗಳನ್ನು ಇದರೊಳಗೆ ಪರಿಚಯಿಸಲಾಗಿದೆ. ಇದಲ್ಲದೆ ಭಾರತ ಸರ್ಕಾರ ಅದೇ ರೀತಿ ಶ್ರೀಮತಿ ನಾಗರತ್ನ ರವಿಶಂಕರ್ ಬೆಟಗೇರಿ ಅವರಿಗೂ ಕೂಡ 1 ಕೋಟಿ ರೂಪಾಯಿ ಚೆಕ್ ಅನ್ನ, ಓಕೆ ಸರ್, 1 ಕೋಟಿ ರೂಪಾಯಿ ಚೆಕ್ ಅನ್ನು ನಾಗರತ್ನ ಅವರಿಗೆ ವಿತರಿಸಲಾಗ್ತಾ ಇದೆ. ನಂತರದಲ್ಲಿ ಶ್ರೀಮತಿ ಶಶಿಕಲಾ ಸೋಮಶೇಖರಪ್ಪ ಅಂಗಡಿ ಇವರಿಗೆ 50 ಲಕ್ಷ ರೂಪಾಯಿ ಚೆಕ್ ಅನ್ನು ವಿತರಿಸಲಾಗ್ತಾ ಇದೆ. ನಿಜವಾಗ್ಲೂ ಕೂಡ ಇಂತಹ ಒಂದು ಯೋಜನೆ ಅವರ ಕುಟುಂಬಕ್ಕೆ ಎಷ್ಟೊಂದು ಆಧಾರವಾಗಿದೆ ಅಂದ್ರೆ ಅವರು ಯಾರಿಗೂ ಕೈ ಚಾಚುವಂತಿಲ್ಲ. ಅದೇ ರೀತಿ ನಾಗರತ್ನ ರವಿಶಂಕರ್ ಬೆಟಗೇರಿ ಅವರಿಗೆ 6 ಲಕ್ಷ ರೂಪಾಯಿ ಚೆಕ್ ಅನ್ನ ವಿತರಿಸಲಾಗ್ತಾ ಇದೆ. ಅದೇ ರೀತಿ ಗೀತಾ ವೀರಣ್ಣ ಉದಂಡಿ.
ಕಾರ್ಯಕ್ರಮದಲ್ಲಿ ಶ್ರೀ ರಾಜು ಕಾಗೆ, NWKRTC ಅಧ್ಯಕ್ಷರು ಮಾತನಾಡಿ, ಸ್ತ್ರೀ ಶಕ್ತಿ ಯೋಜನೆಯ ಹಣ ಬಿಡುಗಡೆ ಮಾಡಲು ಕೇಳಿಕೊಂಡರು ಹಾಗೂ ಸಂಸ್ಥೆಯ ನೌಕರರ ಮತ್ತು ಚಾಲಕ ಮತ್ತು ನಿರ್ವಾಹಕರ ಪರಿಶ್ರಮ ಬಗ್ಗೆ ಶ್ಲಾಘನೀಯವಾಗಿ ಸ್ಮರಿಸಿದರು. ಇವರ ವೇತನ ಪರಿಷ್ಕರಣೆ ಬಗ್ಗೆ ಸರ್ಕಾರಕ್ಕೆ ಕೇಳಿಕೊಂಡರು. ಶ್ರೀ ಮಹೇಶ ಟೆಂಗಿನಕಾಯಿ, MLA, Hubli Dharwad ಅಭಿವೃದ್ಧಿಗೆ ಮಾಡಬೇಕಾದ ಕೆಲಸಗಳನ್ನು ಇನ್ನೂ ಅಭಿವೃದ್ಧಿಗೊಳಿಸಿ ಅವರು ಕೇಳಿಕೊಂಡರು. ಅದು ಅಲ್ಲದೆ ಹೊಸ ಬಸ್ ನಿಲ್ದಾಣಗಳ ನವೀಕೃತ ಕುರಿತು ಶ್ಲಾಘಿಸಿದರು ಮತ್ತು ಗುತ್ತಿಗೆ ಆಧಾರದ ಮೇಲೆ ತೆಗೆದುಕೊಂಡ ನೌಕರರನ್ನು ತೆಗೆದುಕೊಳ್ಳಲು ತಿಳಿಸಿದರು. ಮತ್ತು ಇನ್ನೂ ಬಾಕಿ ಉಳಿದ 1800 ಚಾಲಕರ ಸೆಲೆಕ್ಷನ್ ಗ್ರೇಡಲ್ಲಿ ತಗೊಂಡಿದ್ದು ಅದನ್ನು ಅಪಾಯಿಂಟ್ಮೆಂಟ್ ಮಾಡಲು ಆದೇಶ ಹೊರಡಿಸಲು ಕೇಳಿಕೊಂಡರು.
ಧಾರವಾಡ ಜಿಲ್ಲಾ ಉಸ್ತುವಾರಿ ಸಚಿವ ಸನ್ಮಾನ್ಯ ಶ್ರೀ ಸಂತೋಷ್ ಲಾಡ್ ರವರು ಮಾತನಾಡಿ, ಕರ್ನಾಟಕ ಸರ್ಕಾರದ ಗ್ಯಾರಂಟಿ ಯೋಜನೆಯಾದ ಸ್ತ್ರೀಶಕ್ತಿಯಿಂದ ಮಹಿಳಾ ಪ್ರಯಾಣಿಕರು ಯಶಸ್ವಿಯಾಗಿ ಲಾಭ ಪಡೆದುಕೊಂಡಿದ್ದಾರೆ ಅಂತ ಹೇಳಿದರು. ಈ ಕಾರ್ಯಕ್ರಮವನ್ನು ಉದ್ದೇಶಿಸಿ ಮತ್ತು ಉದ್ಘಾಟಿಸಿದ ಸಾರಿಗೆ ಸಚಿವ ಸನ್ಮಾನ್ಯ ಶ್ರೀ ಶ್ರೀರಾಮ್ ಲಿಂಗಾರೆಡ್ಡಿ ರವರು ಮಾತನಾಡುತ್ತಾ, ಅಪಘಾತ ಹೊಂದಿದ್ದ ಅವಲಂಬಿತರಿಗೆ 1 ಕೋಟಿ ಪರಿಹಾರ ಕೊಡುವುದು ನಮ್ಮ ರಾಜ್ಯ ಪ್ರಥಮ ಎಂದರು. ಹಾಗೂ ನೇಮಕಾತಿಯಲ್ಲಿ ಬಾಕಿ ಉಳಿದ 1800 ಹುದ್ದೆಗಳ ನೇಮಕಾತಿ ಪ್ರಕ್ರಿಯೆ ಮಾಡಲು ಕ್ರಮ ಕೈಗೊಳ್ಳಲಾಗುವುದೆಂದು ಹೇಳಿದರು. ಈ ಕಾರ್ಯಕ್ರಮಕ್ಕೆ ನಿಗಮದ ಎಲ್ಲ ನೌಕರರು ಮತ್ತು ಪ್ರಯಾಣಿಕರು ಪಾಲ್ಗೊಂಡು ಈ ಕಾರ್ಯಕ್ರಮವನ್ನು ವಿಜೃಂಭಣೆಯಿಂದ ಯಶಸ್ವಿಗೊಳಿಸಿದರು. ನನ್ನ ವಿಡಿಯೋ ತಮಗೆ ಲೈಕ್ ಆಗಿದ್ದಲ್ಲಿ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ ಮತ್ತು ಸಬ್ಸ್ಕ್ರೈಬ್ ಮಾಡಿ.
ದಯವಿಟ್ಟು ಪದಕಗಳನ್ನು ಪಡ್ಕೊಂಡವರು ವೇದಿಕೆಯನ್ನು ತೆರವುಗೊಳಿಸಬೇಕು ಅಂತ ವಿನಂತಿಸಿಕೊಳ್ತಾ ಇದ್ದೇನೆ. ಮುಂದಿನ ತಂಡ ಸಿದ್ಧವಾಗಿದೆ. ಈ ಕಡೆ ಸಾಲಾಗಿ ಎಲ್ಲರೂ ಕೂಡ ತೆರಳಬೇಕು. ಎಲ್ಲರಿಗೂ ಶುಭಕಾಮನೆಗಳನ್ನು ತಿಳಿಸ್ತಾ ಮುಂದಿನ ತಂಡದ ಹೆಸರುಗಳನ್ನು ಕೂಗ್ತಾ ಇದ್ದಾರೆ. ಬೆಳಗಾವಿ ಭಾಗದಿಂದ ಶಿವಪ್ಪ ಕುರಿ. ದಯವಿಟ್ಟು ಎಲ್ಲರೂ ಬೇಗನೆ ಬರಬೇಕು. ನಾನು ಆಗ್ಲೇ ಹೇಳಿದೆ, ಎಲ್ಲರೂ ನಮಸ್ಕಾರ ಮಾಡಿ ಹೊರಟು ಬಿಡ್ರಿ.
ನಾನೇ ಕೊಟ್ಟಿದ್ದೀನಿ. 50 ಜನ, 60 ಜನ, 70 ಜನ ಈ ರೀತಿ. ಇಲ್ಲಿ ಅಂತಂದ್ರೆ 270ಕ್ಕಿಂತ ಎಷ್ಟಮ್ಮ, 258 ಜನಕ್ಕೆ 2.5 ವರ್ಷದಲ್ಲಿ ಅನುಕಂಪದ ಆಧಾರದ ಮೇಲೆ ಕೆಲಸ ಕೂಡ ಕೊಟ್ಟಿದ್ದೀವಿ ಅಂತೇಳಿ. ಮತ್ತೆ ಇವರು ನಮ್ಮ drivers, driver cum conductors recruitment ಮಾಡಿದ್ವಿ. ಆಮೇಲೆ ನಮ್ಗೆ ಅನುಮತಿ ಸಿಕ್ಕಿದ್ದು ಡ್ರೈವರ್ಸ್ ಮಾತ್ರ. ಮತ್ತೆ ನಮ್ಮ ಅಧ್ಯಕ್ಷರು, ನಮ್ಮ MD ಅವರು ಮತ್ತೆ ಬೋರ್ಡಲ್ಲಿ ಸಬ್ಜೆಕ್ಟ್ ಇಟ್ಟು ಇನ್ನೂ ನಮಗೆ 1800 ಡ್ರೈವರ್ಸ್ ಬೇಕು ಅಂತ ರೆಸಲ್ಯೂಷನ್ ಮಾಡಿ ನನಗೆ ಬೋರ್ಡ್ ಮೀಟಿಂಗ್ ಮಾಡಿ ನನಗೆ ಕಳಿಸಿದ್ದಾರೆ. ಅದನ್ನು ನಾನು ಮುಖ್ಯಮಂತ್ರಿಗಳಿಗೂ ಕೂಡ ಕಳಿಸಿದ್ದೆ. ಕಾರಣಾಂತರಗಳಿಂದ ಸ್ವಲ್ಪ ಲೇಟ್ ಆಗಿದೆ. ನಾನು ಅಸೆಂಬ್ಲಿನಲ್ಲಿ ನಮ್ಮ ಮಹೇಶ್ ಅವರು ಮತ್ತೆ ಬೆಲ್ಲದವರು ಮತ್ತೆ ಇನ್ನು ಬೇರೆ ಸದಸ್ಯರು ಹೋದ ಇದು ವಿಧಾನಸಭಾ ಅಧಿವೇಶನ ಆದಂಥ ಸಂದರ್ಭದಲ್ಲಿ ಪ್ರಶ್ನೆ ಕೇಳಿದರು. ನನಗೂ ಕೂಡ ಅವರ ಬಗ್ಗೆ ಅನುಕಂಪ ಇದೆ, ಅವರಿಗೆ ಪ್ರಯತ್ನ ಮಾಡಿ ಕೊಡಿಸ್ತೀನಿ ಅಂತ ಹೇಳಿದ್ದೀನಿ. ಮತ್ತೆ ಇವತ್ತು ಕೂಡ ಅಲ್ಲಿ ಮಾತಾಡ್ಕೊಂಡು ಬಂದೆ. ಈಗ ಮತ್ತೆ ಮುಖ್ಯಮಂತ್ರಿಗಳಿಗೆ ನನ್ನ ಫೈಲ್ ಏನು ಬಂದಿತ್ತು, ಅದನ್ನು ಮತ್ತೆ ಹೋಗಿ ಮುಖ್ಯಮಂತ್ರಿಗಳ ಜೊತೆ ಚರ್ಚೆ ಮಾಡಿ ನಿನ್ನೆ ಮಾತಾಡೋಣ ಅಂತಿದ್ದೆ. ನಿನ್ನೆ ಏನಾಯಿತು, ಈ ಸಕ್ಕರೆ ನಮ್ಮ ರೈತರು, ಕಬ್ಬು ರೈತರದ್ದು ಸ್ವಲ್ಪ ಇದ್ರಂತು, ಅದರಿಂದ ಮುಖ್ಯಮಂತ್ರಿಗಳ ಜೊತೆ ಮಾತಾಡೋಕ್ಕಾಗಲಿಲ್ಲ. ಅದರಿಂದ ಯಲಬುರ್ಗಲ್ಲಿ ಹೋಗಿ ಮುಖ್ಯಮಂತ್ರಿಗಳ ಹತ್ರ ಚರ್ಚೆ ಮಾಡಿ.